Akashvani Madikeri. Kodagu ಜಿಲ್ಲೆಯಲ್ಲಿ ವಯಸ್ಕ ಸಾಕ್ಷರತಾ ಶಿಕ್ಷಣ ಕಾರ್ಯಕ್ರಮ ಈ ಕುರಿತು ಕೊಡಗು ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳಾದ ಎಚ್ ಟಿ ಶಶಿಕಲಾ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್, ಕೊಡಗು ಜಿಲ್ಲೆ.
ಆತ್ಮೀಯ ಕೇಳಿಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯಲ್ಲಿ ವಯಸ್ಕ ಸಾಕ್ಷರತಾ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಮತಿ ಎಚ್ ಟಿ ಶಶಿಕಲಾ ಅವರು. ನಮಸ್ಕಾರ ಶಶಿಕಲಾ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ತಮಗೂ ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ವಯಸ್ಕರ ಶಿಕ್ಷಣ ಅಂದ್ರೇನು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ಹೆಸರೇ ಸೂಚಿಸುವ ಹಾಗೆ ವಯಸ್ಕರ ಶಿಕ್ಷಣ, ವಯಸ್ಕರಿಗೆ ಶಿಕ್ಷಣವನ್ನು ಕೊಡುವುದು ವಯಸ್ಕರ ಶಿಕ್ಷಣ.
ಹ್ಞೂ ಹ್ಞೂ
ವಯಸ್ಕರಿಗೆ, ಯುವಕರಿಗೆ, ವೃದ್ಧರಿಗೆ ಶಿಕ್ಷಣವನ್ನು ಕೊಟ್ಟು ಅವರು ಸಾಕ್ಷರಸ್ಥರನ್ನಾಗಿ ಮಾಡುವುದೇ ಈ ಕಾರ್ಯಕ್ರಮದ ಉದ್ದೇಶ.
ಹ್ಞೂ ಹ್ಞೂ ಮುಖ್ಯವಾಗಿ ಈಗ ಅನಕ್ಷರಸ್ಥರು ಎಲ್ಲೆಲ್ಲಿರ್ತಾರೆ, ಇವರನ್ನು ಹೇಗೆ ಗುರುತಿಸೋದು ಅಂತೀರಿ?
ಅನಕ್ಷರಸ್ಥರು ಸಾಮಾನ್ಯವಾಗಿ ಕೊಳಚೆಗೇರಿಗಳಲ್ಲಿರ್ತಾರೆ ಮತ್ತು ಗ್ರಾಮೀಣ ಪ್ರದೇಶದಿಂದ ಉದ್ಯೋಗವನ್ನು ಅರಸ್ಕೊಂಡು ಬಂದು ಪಟ್ಟಣಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂತಹವ್ರ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕಾಗಲ್ಲ, ಅವ್ರು ದೊಡ್ಡವರಾದ್ಮೇಲೆ ಅವರು ಅನಕ್ಷರಸ್ಥರಾಗ್ತಾರೆ, ವಯಸ್ಕ ಅನಕ್ಷರಸ್ಥರಾಗ್ತಾರೆ.
ಹ್ಞೂ ಹ್ಞೂ
ಹಾಗೆಯೇ ವಲಸೆ ಬಂದಂಥವರು ಬೇರೆ ಬೇರೆ ರಾಜ್ಯಗಳಿಂದ ಈಗ ತೋಟಗಳಿಗೆ, ತೋಟದಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಲಿಕ್ಕೆ, ಈ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಲಿಕ್ಕೆ ಬಂದಂಥವರು ಅವರು ಸಹ ಅನಕ್ಷರಸ್ಥರಾಗಿರ್ತಾರೆ, ಶಾಲೆಗೆ ಹೋಗಿರಲ್ಲ ಅವರು.
ಹ್ಞೂ ಅಂದರೆ ಶಾಲೆಗೆ ಹೋಗಿರೋದಿಲ್ಲ ಅವರು. ಹಾಂ, ಅಂಥವ್ರನ್ನ ತಾವು ಹೇಗೆ ಗುರುತಿಸ್ತೀರಿ? ಹ್ಞೂ
ಅವರು ಸಾಮಾನ್ಯವಾಗಿ ಗುಡ್ಡಗಾಡು ಪ್ರದೇಶಗಳಲ್ಲಿ, ಈಗ ನಮ್ಮ ಕೊಡಗುನಲ್ಲಿ ತಗೊಂಡ್ರೆ ಹಾಡಿ ಜನಾಂಗ ಇರೋ ಕಡೆಗೆ ಇರ್ತಾರೆ. ಅವರನ್ನು ನಾವು ಹೇಗೆ ಗುರುತಿಸ್ತೀವಪ್ಪ ಅಂತಂದರೆ ಸರ್ವೆ ಕಾರ್ಯವನ್ನು ಮಾಡ್ತೀವಿ. ಆ ಸರ್ವೆ ಕಾರ್ಯದಲ್ಲಿ ಅವರನ್ನು ಗುರುತಿಸ್ತೀವಿ.
ಇನ್ನು ಮುಖ್ಯವಾಗಿ ಈ ವಯಸ್ಕರ ಶಿಕ್ಷಣದ ಮೂಲ ಉದ್ದೇಶ ಏನು ಅಂತೀರಿ?
ಅನಕ್ಷರಸ್ಥರನ್ನು ಸಾಕ್ಷರಸ್ಥರನ್ನಾಗಿ ಮಾಡುವಂಥದ್ದು, ಅದರಲ್ಲಿ ನಮ್ಮ ಸಾಕ್ಷರತಾ ಪ್ರಮಾಣವನ್ನು ಹೆಚ್ಚಳ ಮಾಡುವಂಥದ್ದು, ಮತ್ತು ಅವರಿಗೆ ನಿರಂತರ ಕಲಿಕೆಯ ಮೂಲಕ ಅವರ ಜೀವನ ಮಟ್ಟ ಸುಧಾರಣೆ ಮಾಡುವಂಥದ್ದು, ವ್ಯಕ್ತಿತ್ವ ವಿಕಸನಕ್ಕೆ ಆದ್ಯತೆ ಕೊಡುವಂಥದ್ದು ಮತ್ತು ನಾಗರಿಕರಲ್ಲಿ ತಮ್ಮ ಕರ್ತವ್ಯ ಮತ್ತು ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಇದರ ಒಂದು ಕಾರ್ಯಕ್ರಮದ ಉದ್ದೇಶ.
ಇನ್ನು ನಮ್ಮ ಕೊಡಗು ಜಿಲ್ಲೆಗೆ ಬಂದರೆ ಇಲ್ಲಿ ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ ಅಂತೀರಿ?
ನಮ್ಮ ಕೊಡಗು ಜಿಲ್ಲೆಯಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಎಂಬತ್ತಾರು ಸಾವಿರದ ಒಂಬೈನೂರ ಒಂಬತ್ತು ಅನಕ್ಷರಸ್ಥರಿದ್ದಾರೆ.
ಹ್ಞೂ ಇನ್ನು ಮುಖ್ಯವಾಗಿ ಯಾವ್ಯಾವ ಹಂತಗಳಲ್ಲಿ ಈ ವಯಸ್ಕರ ಶಿಕ್ಷಣ ಕಾರ್ಯಕ್ರಮವನ್ನು ತಾವು ಅನುಷ್ಠಾನ ಮಾಡ್ತೀರಾ?
ಈ ಕಾರ್ಯಕ್ರಮ ನಾವು ಹಾಕೊಳ್ಳೋದು ಹೇಗೆಪ್ಪ ಅಂದರೆ ಅನಕ್ಷರಸ್ಥರನ್ನು ಗುರುತಿಸ್ತೀವಿ ಅಂತಂದರೆ ಅನಕ್ಷರಸ್ಥರ ಸರ್ವೆ ಕಾರ್ಯವನ್ನು ಮಾಡ್ತೇವೆ.
ಹ್ಞೂ
ಎರಡನೇದು, ಆ ಸರ್ವೆ ಕಾರ್ಯದಲ್ಲಿ ಗುರುತಿಸಿದಂತಹ ಕಲಿಕಾರ್ಥಿಗಳಿಗೆ ಬೋಧಕರ ನೇಮಕ ಆಗುತ್ತೆ. ನೇಮಿಸಿಕೊಂಡಂತ ಬೋಧಕರಿಗೆ ತರಬೇತಿಯನ್ನ ಕೊಡ್ತೀವಿ, ಏನೇನ್ ಮಾಡಬೇಕು ಅವರು ಕಲಿಕಾರ್ಥಿಗಳಿಗೆ ಏನೇನು ತಿಳಿಸ್ಬೇಕು ಅನ್ನೋದ್ರ ಪ್ರಕಾರ. ಮುಖ್ಯವಾಗಿ ಕಲಿಕಾ ಕೇಂದ್ರಗಳನ್ನ ಮಾಡ್ಕೋಬೇಕಾಗುತ್ತೆ. ಆ ಕಲಿಕಾ ಕೇಂದ್ರಗಳು ಎಲ್ಲಿ ಮಾಡ್ಕೋಬಹುದು ಅಂತಂದ್ರೆ ಹೆಚ್ಚು ಅನಕ್ಷರಸ್ಥರಿರೋ ಸ್ಥಳದಲ್ಲೇ ಮಾಡ್ಕೋಬಹುದು. ಒಂದು ವಿಶಾಲವಾದ ಮನೆ ಆಗ್ಬಹುದು, ಗ್ರಾಮ ಪಂಚಾಯಿತಿ ಆಗ್ಬಹುದು, ಮತ್ತೆ ಸಮುದಾಯ ಭವನಗಳಾಗಬಹುದು, ಶಾಲೆ ಆಗ್ಬಹುದು. ಡೇ ಟೈಮ್ ಅಲ್ಲಿ ಶಾಲೆ ಮುಗ್ದಿರುತ್ತೆ, ಸಂಜೆ ಅಲ್ಲಿ ಶಾಲೆ ನಡೆಸಬಹುದು. ಅನಕ್ಷರಸ್ಥರು ಬರ್ಲಿಕ್ಕೆ ಅನುಕೂಲವಾದಂಥ ಸ್ಥಳಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬಹುದು. ಮತ್ತೆ ಇನ್ನೊಂದು ಬೋಧನೆ ಆಗುತ್ತೆ, ಬೋಧಕರಿಂದ ಬೋಧನೆ ಆಗುತ್ತೆ. ಮತ್ತೆ ಕೊನೆಯ ಹಂತವಾಗಿ ಅವರಿಗೆ ಪರೀಕ್ಷೆಯನ್ನು ನಡೆಸಬೇಕಾಗುತ್ತೆ, ಏನೇನು ಕಲ್ತಿದ್ದಾರೆ ಅನ್ನೋದಕ್ಕೋಸ್ಕರ. ಈ ಪರೀಕ್ಷೆಗಳನ್ನ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಿ ಅವರಿಗೆ ಸಂಬಂಧಪಟ್ಟಂತ ಪುಸ್ತಕಗಳನ್ನು ಸಹ ಕೊಟ್ಟಿರ್ತೀವಿ. ಬಾಳಿಗೆ ಬೆಳಕು, ಸವಿವರ ಅನ್ನೋ ಪುಸ್ತಕಗಳು ಸಹ ಇರುತ್ತೆ. ಆ ಪುಸ್ತಕಗಳ ಮೂಲಕ ಮತ್ತೆ ಬರೀಲಿಕ್ಕೆ ಓದ್ಲಿಕ್ಕೆ ನಾವು ಕಲಿಕಾ ಮೆಟೀರಿಯಲ್ಸ್ಗಳನ್ನ ಸಹ ಕೊಟ್ಟಿರ್ತೀವಿ. ಮತ್ತೆ ಬ್ಲ್ಯಾಕ್ ಬೋರ್ಡ್ ಇರುತ್ತೆ, ಸೀಮೆ ಸುಣ್ಣ ಇರುತ್ತೆ. ಆ ಮೂಲಕ ಬೋಧಕರು ಬೋರ್ಡ್ ಮೇಲೆ ಬರೆದು ಅವ್ರಿಗೆ ತೋರಿಸ್ತಾರೆ, ಮತ್ತೆ ಕಲಿಸ್ತಾರೆ, ಹಿಡಿದು ಬರೆಸ್ತಾರೆ. ಓದು ಬರಹ ಮತ್ತೆ ಸಂಖ್ಯಾಶಾಸ್ತ್ರ ಅದನ್ನ ಅಲ್ಲಿ ಹೇಳ್ಕೊಡ್ತಾರೆ. ಹಾಗಾಗಿ ಅವರು ಏನು ಅದರಲ್ಲಿ ಓದಿರ್ತಾರೆ, ಅದು ಕಲ್ತಿರ್ತಾರೆ ಅನ್ನೋದನ್ನ ಪರೀಕ್ಷೆಗಳನ್ನ ನಡೆಸ್ತೀವಿ. ಪರೀಕ್ಷೆಗಳ ನಂತರ ಅದು ಪತ್ರಿಕೆ ಮೌಲ್ಯಮಾಪನ ಆಗುತ್ತೆ. ಮೌಲ್ಯಮಾಪನವಾದಾಗ ನಂತರ ಅದನ್ನ ರಿಸಲ್ಟ್, ಫಲಿತಾಂಶವನ್ನ ನಾವು ಡಿಕ್ಲೇರ್ ಮಾಡ್ತೀವಿ. ಅದಕ್ಕೆ ಪ್ರಮಾಣ ಪತ್ರಗಳನ್ನ ಅವ್ರಿಗೆ ಕೊಡ್ತೀವಿ. ಒಂದು ಕಾರ್ಯಕ್ರಮದ ಮೂಲಕ ಪ್ರಮಾಣ ಪತ್ರವನ್ನ ಅಧಿಕಾರಿಗಳನ್ನ ಕರೆಸಿ ಅಥವಾ ಜನಪ್ರತಿನಿಧಿಗಳ ಮೂಲಕ ಒಂದು ದೊಡ್ಡ ಕಾರ್ಯಕ್ರಮನ ಮಾಡಿ ಅವರಿಗೆ ನವಸಾಕ್ಷರರನ್ನ ಕರೆಸಿ ಅವರಿಗೆ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಲಾಗುತ್ತೆ ಸರ್.
ಈಗ ಮೊದಲ ಹಂತದಲ್ಲಿ ತಾವು ಸರ್ವೇಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರಿ, ಸರ್ವೆ.
ಸರ್ವೆ
ಆ ಸರ್ವೇನಲ್ಲಿ ಗೊತ್ತಾಗುತ್ತೆ ಇವರು ಅನಕ್ಷರಸ್ಥರಿದ್ದಾರೆ.
ಹ್ಮ್ ಮನೆ ಮನೆಗೆ ಹೋಗಿ ಸರ್ವೆಯನ್ನ ಮಾಡ್ತಾರೆ ಅವರು.
ಅದು ಮಾಡೋರು ಯಾರು?
ಅದನ್ನ ಮಾಡಲಿಕ್ಕೆ ಒಂದು ಕಾರ್ಯಪಡೆಯನ್ನು ರಚನೆ ಮಾಡಿರ್ತೀವಿ ಸ್ಟಾರ್ಟಿಂಗ್ ಅಲ್ಲಿ. ಈಗ ರಾಜ್ಯ ಹಂತದಲ್ಲಿ ಒಂದು ಕಾರ್ಯಪಡೆ ಇರುತ್ತೆ, ಟಾಸ್ಕ್ ಫೋರ್ಸ್ ಸಮಿತಿ ಅಂತ ಅಂದ್ಬಿಟ್ಟು. ರಾಜ್ಯ ಹಂತದಲ್ಲಿ ಆಯುಕ್ತರು ಇದರ ಒಂದು ಅಧ್ಯಕ್ಷರಾಗಿರ್ತಾರೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಇದರ ಅಧ್ಯಕ್ಷರಾಗಿರ್ತಾರೆ, ಮತ್ತೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಪಾಧ್ಯಕ್ಷರಾಗಿರ್ತಾರೆ. ಅದರ ನಂತರ ಸಹ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಪದವಿ ಪೂರ್ವ ಇಲಾಖೆ, ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಉಪನಿರ್ದೇಶಕರು ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಮತ್ತೆ ಉಪನಿರ್ದೇಶಕರು ಅಭಿವೃದ್ಧಿ ಡಯಟ್, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು, ಜಿಲ್ಲಾ ವಾರ್ತಾಧಿಕಾರಿಗಳು, ಕೊನೆಯದಾಗಿ ಜಿಲ್ಲಾ ವಯಸ್ಕ ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಇವರು ಸಮನ್ವಯ ಹಾಗೂ ಸದಸ್ಯರಾಗಿರ್ತಾರೆ. ಇಷ್ಟು ಕಮಿಟಿಗಳನ್ನು ನಾವು ಅದಕ್ಕೋಸ್ಕರನೇ ಮಾಡಿದ್ದಾರೆ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದು ಇವರೆಲ್ಲರೂ ಸಹ ಸಭೆಯಲ್ಲಿ ಇದ್ದಾರೆ. ಎಲ್ಲರೂ ಸಹ ಸೇರಿ ಒಂದು ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸ್ತೀವಿ. ಆ ಕ್ರಿಯಾ ಯೋಜನೆಯಲ್ಲಿ ನಾವು ಈ ಎಲ್ಲಾ ಅಧಿಕಾರಿಗಳ ಸಹಾಯವನ್ನ ಕೇಳ್ತೀವಿ ಸರ್. ಯಾಕೆಂತಂದ್ರೆ ಈ ಸಮೀಕ್ಷೆ ಮಾಡಬೇಕು ಅಂತಂದ್ರೆ ಇವರೆಲ್ಲರ ಸಹಾಯ, ವಯಸ್ಕರ ಶಿಕ್ಷಣ ಒಂದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕು ಅಂದ್ರೆ ಈ ಎಲ್ಲ ಇಲಾಖೆ ಸಹಾಯ ಬೇಕೇ ಬೇಕು.
ಇಲಾಖೆಗಳ
ಒಂದು ಇಲಾಖೆ ಇಲ್ಲ ಅಂದ್ರೂ ನಾವು ಯಶಸ್ವಿಯಾಗಿ ಅದನ್ನ ನಿರ್ವಹಿಸಕ್ಕಾಗಲ್ಲ ಸರ್. ಸರ್ವೆ ಮಾಡಬೇಕು ಅಂತಂದ್ರೆ ನಮಗೆ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಸಹಾಯ ಬೇಕು. ಏಕೆಂದ್ರೆ ಆಶಾ ಕಾರ್ಯಕರ್ತರು ಇದಕ್ಕೆ ತಗೊಳ್ತೀವಿ ಸರ್, ಆಶಾ ಸಹಾಯ ಮಾಡ್ತಾರೆ.
ಸಹಾಯ ಮಾಡ್ತಾರೆ ಅವರು.
ಆಶಾ ಕಾರ್ಯಕರ್ತರನ್ನು ತಗೊಳ್ಳೋದ್ರಿಂದ ಅವ್ರಿಗೆ ಬೇಗ, ಏಕೆಂದ್ರೆ ಒಂದು ಗ್ರಾಮದ ಎಲ್ಲ ಒಂದು ಡೀಟೇಲ್ಸು ಸಹ ಅವ್ರಿಗಿರುತ್ತೆ. ಏಕೆಂದ್ರೆ ಅವರು ಸರ್ವೆ ಮಾಡ್ತಾರೆ, ಆ ಮೂಲಕ ಅವರು ಯಾವ ಮನೆಗಳಲ್ಲಿ ಯಾರು ಅನಕ್ಷರಸ್ಥರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಮನೆ ಮನೆಗೆ ಹೋಗಿ ಆ ಸರ್ವೆ ಕಾರ್ಯ ಮಾಡ್ತಾರೆ. ಮತ್ತೆ ಅಂಗನವಾಡಿ ಕಾರ್ಯಕರ್ತರು, ಇದಕ್ಕೆ ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಹಾಯವನ್ನ ತಗೊಳ್ತೀವಿ. ಅಂಗನವಾಡಿ ಕಾರ್ಯಕರ್ತರು ಸಹ ಅಂಗನವಾಡಿನಲ್ಲಿ ಎಲ್ಲರೂ ಸಹ ಬರೋದ್ರಿಂದ ಮಕ್ಕಳನ್ನ ಸೇರಿಸ್ಲಿಕ್ಕೆ ಬರ್ತಾರೆ, ಗರ್ಭಿಣಿಯರು ಬರ್ತಾರೆ, ಬಾಣಂತಿಯರು ಇರ್ತಾರೆ. ಅವರೆಲ್ಲರನ್ನ ಇವ್ರನ್ನ ನೋಡ್ಲಿಕ್ಕೆ ಅವರು ಸಾಧ್ಯವಾಗೋದ್ರಿಂದ ಅಲ್ಲಿ ಅನಕ್ಷರಸ್ಥರಿದ್ದಾರೆ ಅಂತ ಗೊತ್ತು. ಹಾಗೆ ನಾವು ಸರ್ವೆ ಕಾರ್ಯವನ್ನ ಮಾಡ್ತೀವಿ. ಮತ್ತೆ ಶಾಲೆಯಲ್ಲಿ ಬೋಧಕರು ಇರ್ತಾರೆ. ಆ ಮಕ್ಕಳು ಶಾಲೆಗೆ ಬರೋದ್ರಿಂದ ಆ ಮಕ್ಕಳ ಪೋಷಕರ ಒಂದು ಅನಕ್ಷರಸ್ಥರೇ ವಿದ್ಯಾವಂತರೇ ಅಂತ ಅವರು ಕೇಳೋದ್ರಿಂದ ಅಲ್ಲಿಂದನೂ ಸಹ ನಮಗೆ ಸರ್ವೆ ಮಾಡಲಿಕ್ಕೆ ಅನಕ್ಷರಸ್ಥರು ಸಿಗ್ತಾರೆ.
ಹೀಗೆ ಮೊದಲಿಗೆ ಸರ್ವೇಕ್ಷಣೆ ಮಾಡ್ತೀರಾ. ಒಂದ್ಸರಿ ಸರ್ವೇಕ್ಷಣೆ ಆದಮೇಲೆ ಅನಕ್ಷರಸ್ಥರು ಇದ್ದಾರೆ ಅಂತ ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
ಅವರು ಈ ಕಲಿಕಾ ಕೇಂದ್ರಗಳಿಗೆ ಸೇರ್ಕೊಳ್ಳಿ ಅಂತ ಹೇಗೆ ಅವ್ರಿಗೆ ತಾವು ತಿಳಿ ಹೇಳ್ತೀರಾ?
ಪ್ರಚಾರಗಳ ಮೂಲಕ ತಿಳಿ ಹೇಳ್ತೀವಿ ಸರ್. ಈಗ ಜಾಥಾಗಳನ್ನ ಮಾಡ್ತಾರೆ. ಈಗಾಗಲೇ ನಾವು ಕೊಡಗು ಜಿಲ್ಲೆಯಲ್ಲಿ ಒಂದು ಜಾಥಾ ಆಗಿದೆ ಬಯಲು ನಾಟಕಗಳ ಮೂಲಕ. ಒಂದೊಂದು ತಾಲೂಕಿನಲ್ಲಿ ಮೂರು ಮೂರು ಕಡೆ, ಅದು ಎಲ್ಲಿ ಅಂತ ತುಂಬಾ ಅನಕ್ಷರಸ್ಥರಿರೋ ಕಡೆ, ಎಲ್ಲಿ ಹಾಡಿ ಪ್ರದೇಶದಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ, ತೋಟಗಳಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರಲ್ಲ ಆ ಪ್ರದೇಶಗಳಲ್ಲಿ ಅವರು ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಜಾಥಾಗಳನ್ನ ಮಾಡಿದ್ದಾರೆ ಮೂರ್ ಮೂರು ಕಡೆ. ಜಿಲ್ಲಾ ಹಂತದಲ್ಲಿ ನಾವು ತಾಲೂಕು ಹಂತಗಳಲ್ಲಿ ಸೆಪ್ಟೆಂಬರ್ ಎಂಟರಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಮಾಡಿ ಆ ಮೂಲಕ ಜನಸಾಮಾನ್ಯರಲ್ಲಿ ಸಾಕ್ಷರತೆಯ ಬಗ್ಗೆ ಅರಿವನ್ನ ಮೂಡಿಸಿದ್ದೇವೆ.
ಮೂರ್ಸ್
ಅದು ಆಗುತ್ತೆ. ಹೀಗೆ ನಾವು ಆಕಾಶವಾಣಿಗಳ ಮೂಲಕ ಪ್ರಚಾರವನ್ನ ಕೊಡ್ತೀವಿ, ಮತ್ತೆ ಜಾಹೀರಾತುಗಳನ್ನ ಕೊಡ್ತೀವಿ.
ಮೂಲಕ ಕೊಡ್ತೀರಿ. ಜೊತೆಗೆ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಏನು ಇದರಿಂದ ಅನುಕೂಲ ಆಗತ್ತೆ ಅನ್ನೋದನ್ನು ತಿಳಿ ಹೇಳಬೇಕಾಗತ್ತೆ.
ತಿಳಿ ಹೇಳ್ಬೇಕು.
ನೀವೊಂದ್ಸರಿ ಅಕ್ಷರ ಜ್ಞಾನವನ್ನು ಪಡ್ಕೊಂಡ್ರೆ ಏನೆಲ್ಲ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಈ ಬಯಲ್ನಾಟಕದ ಮೂಲಕ ಗೊತ್ತಾಗುತ್ತೆ ಅವರಿಗೆ.
ಹ್ಮ್
ಇನ್ನು ಮುಖ್ಯವಾಗಿ ಬೋಧಕರನ್ನ ಹೇಗೆ ಆಯ್ಕೆ ಮಾಡ್ಕೊಳ್ತೀರಾ?
ಅವರು ಯಾರು ಬೇಕಾದರೂ ಆಗ್ಬಹುದು, ಬೋಧಕರು ಇಂಥವರೇ ಬೇಕು ಅಂತ ಸ್ವಯಂ ಸೇವಕರಾಗಬಹುದು. ಊರಿನಲ್ಲಿ ಯುವಕರು ಅಥವಾ ಯುವತಿಯರು ಒಂದು S S L C P U C ಮಾಡಿರ್ತಾರೆ, ಮನೆಯಲ್ಲಿರ್ತಾರೆ ಅಥವಾ ಅಂಗನವಾಡಿ ಶಿಕ್ಷಕರಾಗಿರ್ತಾರೆ, ಆಶಾ ಕಾರ್ಯಕರ್ತರ ಅವರು ಸಹ ಮಾಡ್ಬೋದು. ಯಾಕೆಂದ್ರೆ ಇದು ಸಂಜೆ ಟೈಮು ಮತ್ತೆ ಬೆಳಗ್ಗೆ ಪಾಠಗಳನ್ನ ಮಾಡೋದ್ರಿಂದ, ಜನ ಕೂಡಿಸೋದ್ರಿಂದ, ಈಗ ಕಾರ್ಮಿಕರು ಏನ್ ಮಾಡ್ತಾರೆ, ಅನಕ್ಷರಸ್ಥರು ಹೊಲಗಳಿಗೆ ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ, ಅವ್ರು ಬರೋದೇ ಸಂಜೆ ಆಗುತ್ತೆ. ಅಂಥವ್ರನ್ನ ಸೇರಿಸಿ ನಾವು ಕಾರ್ಯಕ್ರಮವನ್ನ ಮಾಡೋದ್ರಿಂದ ಅಥವಾ ಪಾಠ ಬೋಧನೆ ಮಾಡೋದ್ರಿಂದ ಗ್ರಾಮ ಪಂಚಾಯಿತಿಗಳಲ್ಲಿರುವಂತಹ ಯಾರಾದ್ರೂ ಸ್ವಯಂ ಸೇವಕರ ಇರ್ಬೋದು, ಆ ಊರಿನಲ್ಲಿರುವಂಥ ಸ್ವಯಂ ಸೇವಕರು ಇರ್ಬೋದು, ವಿದ್ಯಾರ್ಥಿಗಳೇ ಆಗ್ಬಹುದು. ಹತ್ತನೇ ಕ್ಲಾಸು ಅಥವಾ ಒಂಬತ್ತು ಎಂಟು ಓದ್ತಾರಂಥ ವಿದ್ಯಾರ್ಥಿಗಳು ಸಹ ಆಗ್ಬಹುದು. ವಾಲಂಟಿಯರ್ಸ್ ಯಾರು ಬೇಕಾದರೂ ಆಗ್ಬಹುದು. ಆದರೆ ಅವ್ರಿಗೆ ಒಂದು ಗೌರವಧನವನ್ನು ಸಹ ನಮ್ಮ ಇಲಾಖೆ ಕೊಡ್ತಾ ಇದೆ.
ಹಾಂ ಹಾಂ.
ಈಗ ಬೋಧಕರನ್ನು ತಾವು ಆಯ್ಕೆ ಮಾಡ್ಕೊಳ್ತೀರಾ? ಗ್ರಾಮಾಂತರ ಮಟ್ಟದಲ್ಲೇ ಇರುವಂಥ ಸುಶಿಕ್ಷಿತ ಯುವಕರು ಆಗ್ಬೋದು, ಯುವತಿಯರು ಆಗ್ಬೋದು, ಅವ್ರಿಗೆ ಮತ್ತೆ ಏನಾದರೂ ತರಬೇತಿ ಕೊಡ್ತೀರಾ?
ಹೌದು ಸರ್, ಅವ್ರ ತರಬೇತಿ ಇದೆ. ಈ ಬೋಧಕರಿಗೆ ಎರಡು ದಿನಗಳ ತರಬೇತಿಯನ್ನು ಆಯೋಜಿಸಿದ್ವಿ ನಾವು ಎಲ್ಲ ತಾಲೂಕು ಮಟ್ಟದಲ್ಲಿ. ಆ ಬೋಧಕರಿಗೆ ತರಬೇತಿಯನ್ನು ಕೊಡಲಿಕ್ಕೆ ನಮ್ಮ ಶಿಕ್ಷಣ ಇಲಾಖೆಯಿಂದನೇ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವ್ರಿಗೂ ಎರಡು ದಿನದ ತರಬೇತಿಯನ್ನ ಏನೇನು ಕೊಡಬೇಕು, ಏನೇನು ಪಾಠ ಮಾಡಬೇಕು, ಏನನ್ನ ಕಲಿಸ್ಬೇಕು ಅನ್ನೋ ಬಗ್ಗೆ ತರಬೇತಿಯನ್ನು ನೀಡಲಾಗುತ್ತೆ.
ಇನ್ನು ಮುಖ್ಯವಾಗಿ ಎಷ್ಟು ಜನ ಅನಕ್ಷರಸ್ಥರಿದ್ದರೆ ಒಂದು ಕಲಿಕಾ ಕೇಂದ್ರವನ್ನು ತೆಗಿತೀರಾ?
ಇಪ್ಪತ್ತು ಮಂದಿ ಇಪ್ಪತ್ತು ಮಂದಿ ಅನಕ್ಷರಸ್ಥರ ಕಡೆ ಕಲಿಕಾ ಕೇಂದ್ರವನ್ನು ತೆಗಿತೀವಿ. ಆದರೆ ಇಲ್ಲಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಸ್ವಲ್ಪ ಅಲ್ಲಿಂದ ಇಲ್ಲಿಗೆ ಸೇರಿಸೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ.
ಎಲ್ಲಿ ಸ್ವಲ್ಪ ಜನ ಇರ್ತಾರೋ ಅನಕ್ಷರಸ್ಥರು ಅಲ್ಲೇ ಒಂದು ಶಾಲೆಯನ್ನು ಓಪನ್ ಮಾಡ್ಬೋದು. ಶಾಲೆ ಅಂತ ಅಂದರೆ ಒಂದು ಮನೆಯಲ್ಲೇ ಒಂದು ಕಲಿಕಾ ಕೇಂದ್ರವನ್ನು ಸ್ಥಾಪನೆ ಮಾಡಬಹುದು.
ಮುಖ್ಯವಾಗಿ ಏನೇನು ವಿಚಾರಗಳನ್ನು ಕಲಿಸ್ತೀರಾ ಅಲ್ಲಿ?
ಓದು, ಬರಹ, ಗಣಿತ. ಗಣಿತ ಅಂತಂದರೆ ಕೂಡೋದು, ಕಳೆಯೋದು, ಗುಣಿಸೋದು, ಬಾಗಿಸೋದಷ್ಟು ಮೂಲ ಕ್ರಿಯೆಗಳು, ಅದನ್ನು ಮಾತ್ರ ಕಲಿಸ್ತೀವಿ ಸರ್.
ಗುಣಿಸೋದು, ಬಾಗಿಸೋದು, ಗಣಿತದ ಮೂಲ ಕ್ರಿಯೆಗಳು ಅಂತೀವಿ. ಅಂದರೆ ವರ್ಣಮಾಲೆ, ಪದಗಳು ಬರೆಯೋದು, ಸರಾಗವಾಗಿ ಓದೋದಕ್ಕೆ ಬರೋದು.
ಹ್ಞೂ ಪದಗಳನ್ನು ಬರೆಯೋದು, ಓದೋವಂಥದ್ದು
ಇನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಾ?
ಕೈಗೊಂಡಿದ್ದೀವಿ ಸರ್.
ಏನೇನು ಚಟುವಟಿಕೆ ಕೈಗೊಳ್ತೀರಿ?
ನಾನು ಇವಾಗಲೇ ಹೇಳಿದ ಹಾಗೆ ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ ಸೆಪ್ಟೆಂಬರ್ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನು ಮಾಡಿ ಜನರನ್ನೆಲ್ಲ ಸೇರಿಸಿ ಮತ್ತು ಅಧಿಕಾರಿಗಳನ್ನು ಸೇರಿಸಿ ಸಾಕ್ಷರತೆ ಬಗ್ಗೆ ಅರಿವು ಮೂಡಿಸುವಂಥದ್ದು. ಮತ್ತು ನವಸಾಕ್ಷರ ಈಗಾಗಲೇ ಕಳೆದ ವರ್ಷ ಸಾಕ್ಷರಸ್ಥರಾಗಿದ್ದಾರೆ, ಅವರನ್ನ ಕರೆಸಿ ಅವರ ಒಪಿನಿಯನ್ನ, ಅವರ ಮನದಾಳದ ಮಾತುಗಳನ್ನು ಹೇಳುವಂಥದ್ದು. ಈಗ ನವಸಾಕ್ಷರರು ಬೇರೆಯವ್ರನ್ನ ಮೋಟಿವೇಟ್ ಮಾಡುವಂಥದ್ದು, ಆ ಕಾರ್ಯವನ್ನು ಮಾಡಿದ್ದೇವೆ ಸರ್. ಮತ್ತೆ ಡಯಟ್ ಪ್ರಾಂಶುಪಾಲರು ಮತ್ತು ನೋಡಲ್ ಅಧಿಕಾರಿಗಳೊಂದಿಗೆ ಒಂದು ಗೂಗಲ್ ಮೀಟ್ ನಡೆಸಿ ಆ ಮೂಲಕ ಉಲ್ಲಾಸ್ ಆ್ಯಪ್ ಮೂಲಕ ಒಂದು ಆ್ಯಪ್ ಈಗ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರ ಪುರಸ್ಕೃತ ಕಾರ್ಯಕ್ರಮ ಅಂತ N I L P New India Literacy Programme ಅಂತ ಒಂದಿದೆ ಸರ್. ಅದು ಆ್ಯಪ್ ಮೂಲಕ ಮಾಡಬೇಕು. ಹೊಸದಾಗಿ ಬಂದಿರೋಂಥ ಇದು ಒಂದು ಕಾರ್ಯಕ್ರಮ ಉಲ್ಲಾಸ್ ಆ್ಯಪ್ ಮೂಲಕ ಸಮೀಕ್ಷೆನ ಮಾಡೋಂಥದ್ದು ಸಮೀಕ್ಷೆಯನ್ನು ಮಾಡುವಂಥದ್ದು.
ಆ್ಯಪ್.
ಅದನ್ನು ನಾವು ಅದು ಹೇಗೆ ಮಾಡಬೇಕು, ಮೊಬೈಲಲ್ಲಿ ಹೇಗೆ ಅದನ್ನು ಸರ್ವೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಮತ್ತು ಡಿ ಡಿ ಪಿ ಐ ಕಚೇರಿಯಲ್ಲಿ D D P I DIET ಪ್ರಾಂಶುಪಾಲರು, ಬಿ ಆರ್ ಸಿಗಳು ಮತ್ತು ಬಿ ಆರ್ ಪಿಗಳೊಂದಿಗೆ ಸಭೆ ನಡೆಸಿ ಅದರ ಕಾರ್ಯಕ್ರಮ ಹೇಗೆ ಅನುಷ್ಠಾನ ಮಾಡಬೇಕು ಅನ್ನೋ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ. ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಗ್ರಾಮ ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಕಾರಕ್ಕಾಗಿ ಅವರ ಆದೇಶವನ್ನು ಪಡೆದು ನಾವು ಎಲ್ಲ ಪಂಚಾಯಿತಿಗಳಿಗೂ ಸಹ ಆದೇಶದ ಪ್ರತಿಯನ್ನ ಕಳಿಸಿದ್ದೇವೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಉಪನಿರ್ದೇಶಕರೊಂದಿಗೆ ಮಾತನಾಡಿ ಅವರು ಸ್ಪಂದಿಸಿ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ಳಿಕ್ಕೆ ಆದೇಶ ನೀಡಿದ್ದಾರೆ. ಮತ್ತು ಆರೋಗ್ಯ ಇಲಾಖೆಯ ಒಂದು ಅಧಿಕಾರಿಗಳೊಂದಿಗೂ ಸಹ ನಾವು ಮಾತುಕತೆ ನಡೆಸಿ ಅವರಿಂದನೂ ಸಹ ಆಶಾ ಕಾರ್ಯಕರ್ತರ ಸಹಾಯನ ಪಡೀಲಿಕ್ಕೆ ನಾವು ಅವರಿಂದ ಆದೇಶವನ್ನು ಪಡ್ಕೊಂಡಿದ್ದೇವೆ ಸರ್. ಮತ್ತು ಸಮಾಜ ಕಲ್ಯಾಣ ಇಲಾಖೆಯೊಂದಿಗೆ ಈಗ ಎಸ್ಪೆಷಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಹಾಡಿ ಜನಾಂಗ ಇದೆ, ಅವರಿಗೆ ಸಮಾಜ ಕಲ್ಯಾಣ ಇಲಾಖೆ ನೆರವು ಸಿಗ್ತಾ ಇದೆ. ಅವರೊಂದಿಗೆ ಎಲ್ಲೆಲ್ಲಿ ಇಂಥ ಅನಕ್ಷರಸ್ಥರು ಸಿಗ್ತಾರೆ ಅನ್ನೋದಕ್ಕೆ ಅವರೊಂದಿಗೆ ಕಮ್ಯುನಿಕೇಟ್ ಮಾಡಿದ್ದೇವೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೊಡಗು ಜಿಲ್ಲೆಯಲ್ಲಿ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ.
ಹ್ಞೂ.
ಇನ್ನು ಈ ಬೋಧನಾ ಅವಧಿ ಅಥವಾ ಕಲಿಕೆಯ ಅವಧಿ ಎಷ್ಟು ಅಂತೀರ?
ಕಲಿಕೆಯ ಅವಧಿ ಅವರು ಸಂಜೆ ಅಥವಾ ಬೆಳಗ್ಗೆ ಏನಾದ್ರೂ ಕಲಿಕಾರ್ಥಿಗಳು ದೊರೆತರೆ ಅಲ್ಲಿ ಒಂದು ಅವರಿಗೆ ಟೈಮಿಂಗ್ಸ್ ನೋಡ್ಕೋಬೇಕು ಸರ್. ಅವರು ಕೆಲ್ಸಕ್ಕೆ ಹೋಗೋ ಅವಧಿಯನ್ನು ನೋಡ್ಕೊಂಡು ಅಲ್ಲಿ ಬೆಳಗ್ಗೆ ಸ್ವಲ್ಪ ಹೊತ್ತು ಕಲಿಸ್ತಾರೆ, ಒಂದು ಅರ್ಧ ಗಂಟೆ. ಸಂಜೆ ಸ್ವಲ್ಪ ಹೆಚ್ಚು ಟೈಮ್ ಇರುತ್ತೆ. ಆವಾಗ ಅವ್ರು ಕಲಿತೀವಿ ಇಂಟ್ರೆಸ್ಟ್ ಇದೆ ಅನ್ನೋವರೆಗೂ ಸಹ ಒಂದು ಗಂಟೆ ಆಗ್ಬೋದು, ಒಂದೂವರೆ ಗಂಟೆ ಆಗ್ಬೋದು, ಹಾಗೆ ಹೇಳ್ಕೊಡ್ತಾರೆ ಸರ್. ಕೆಲವೊಂದು ಸರಿ ಮನೆ ಮನೆಗೆ ಹೋಗಿ ಬೋಧಕರು ಹೇಳ್ಕೊಡ್ಬೇಕಾಗುತ್ತೆ.
ಈಗ ತಾವು ಕೆಲವೊಂದು ಕಲಿಕಾ ಮಾನದಂಡಗಳನ್ನು ನಿಗದಿ ಮಾಡಿದ್ದೀರ. ಆ ಮಾನದಂಡಗಳನ್ನು ಪಡಿಬೇಕಾದ್ರೆ ಎಷ್ಟು ತಿಂಗಳುಗಳಾಗ್ಬೋದು ಅಂತೀರಿ ನವಸಾಕ್ಷರರಿಗೆ?
ಒಂದು ಎಪ್ಪತ್ತು ಗಂಟೆಗಳ ಕಾಲ ಪಾಠ ಮಾಡಬೇಕಾಗುತ್ತೆ ಅವರಿಗೆ. ಎಪ್ಪತ್ತರಿಂದ ಎಂಬತ್ತು ಗಂಟೆ ಪಾಠ ಮಾಡಬೇಕಾಗುತ್ತೆ, ಅಥವಾ ಇನ್ನೂ ಹೆಚ್ಚು ಮಾಡಬೇಕಾಗುತ್ತೆ. ಈಗಾಗಲೇ ನಮ್ಮಲ್ಲಿ ಪ್ರಾರಂಭ ಆಗಿದೆ. ಈಗೆಲ್ಲ ಪುಸ್ತಕಗಳು ಬಂದಿದೆ, ಪುಸ್ತಕಗಳನ್ನು ಸಹ ಕೊಟ್ಟಿದ್ದೀವಿ ಅವರಿಗೆ. ಬರೀಲಿಕ್ಕೆ ನೋಟ್ಬುಕ್ ಇದೆ, ಪೆನ್ ಇದೆ, ಪೆನ್ಸಿಲ್ ಇದೆ, ಎರೇಸರ್ ಇದೆ, ಎಲ್ಲ ಒಂದು ಮೆಟೀರಿಯಲ್ಸು ಸಹ ಕೊಟ್ಟಿದ್ದೇವೆ. ಇಲಾಖೆಯಿಂದ ಬಂದಂಥ ಟೆಕ್ಸ್ಟ್ ಬುಕ್ಸು ಸಹ ಅವರಿಗೆ ಕೊಟ್ಟಿದ್ದೇವೆ. ಈ ಮೂಲಕ ಅದು ಕಲಿಸೋದ್ರ ಮೇಲೆ, ಅವ್ರು ಕಲಿಯೋದ್ರ ಮೇಲೆ ಇದಾಗುತ್ತೆ.
ಅಂದರೆ ಆಮೇಲೆ ಅವರೆಲ್ಲ ಕಲ್ತಾದ್ಮೇಲೆ ಅದಕ್ಕೊಂದು ಮೌಲ್ಯಮಾಪನ ಕೂಡ ಮಾಡ್ತೀರಾ, ಪರೀಕ್ಷೆ ಮಾಡ್ತೀರಾ?
ಹ್ಮ್ ಪರೀಕ್ಷೆಯ ಪೇಪರ್ನ ಬರ್ದಿರ್ತಾರಲ್ಲ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರವನ್ನ ಬರ್ದಿರ್ತಾರೆ. ಆ ಉತ್ತರವನ್ನ ನಾವು ಮೌಲ್ಯಮಾಪನ ಮಾಡ್ತಾರೆ. ಡಯೆಟ್ ಅಲ್ಲಿ ನಮ್ಮ ಶಿಕ್ಷಕರೇ ಬಂದು ಮೌಲ್ಯಮಾಪನ ಮಾಡ್ತಾರೆ. ಮೌಲ್ಯಮಾಪನದಲ್ಲಿ ಅವರಿಗೆ ಅಂಕಗಳನ್ನ ನೀಡ್ತೀವಿ, ಪ್ರಮಾಣ ಪತ್ರವನ್ನ ನೀಡ್ತೀವಿ. ಮತ್ತೆ ಅವರು ನವಸಾಕ್ಷರರಿಗೆ ಸನ್ಮಾನವನ್ನು ಸಹ ಮಾಡ್ತೀವಿ. ನಾವು ಒಂದು ಪ್ರೋಗ್ರಾಮ್ನ ಇಟ್ಕೊಂಡು, ಒಂದು ಕಾರ್ಯಕ್ರಮ ಇಟ್ಕೊಂಡು ಬೇರೆಯವರು ಅದರಿಂದ ಮೋಟಿವೇಟ್ ಆಗ್ಲಿ ಅನ್ನೋದಕ್ಕೋಸ್ಕರ ಆ ನವಸಾಕ್ಷರಸ್ಥರಿಗೆ ನಾವು ಸನ್ಮಾನವನ್ನು ಸಹ ಮಾಡ್ತೀವಿ.
ಇನ್ನು ಈ ಕೊಡಗು ಜಿಲ್ಲೆಯ ಸಾಧನೆ ವಯಸ್ಕ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಹೇಗಿದೆ ಅಂತೀರಿ?
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮೂರ್ ಸಾವಿರದ ನಾನೂರು ಮಂದಿ ಸಾಕ್ಷರಸ್ಥರಾಗಿದ್ದಾರೆ. ಇದೇ ರೀತಿ ಪರೀಕ್ಷೆಯಲ್ಲಿ ಮತ್ತೆ ಪ್ರಮಾಣ ಪತ್ರವನ್ನು ತಾಲೂಕುವಾರು ಕೊಡಿಸಿ ಪ್ರೋಗ್ರಾಮ್ ಮಾಡಿದ್ದಾರೆ. ಮತ್ತೆ ಈ ಸಾರಿ ನಮಗೆ ಈ ತಿಂಗಳು ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಪರೀಕ್ಷೆ ಇದೆ. ಅದರಲ್ಲಿ ನಮ್ಮಲ್ಲಿ ಮಡಿಕೇರಿನಲ್ಲಿ ಲಿಂಕ್ ಡಾಕ್ಯುಮೆಂಟ್ನ ಏಳ್ನೂರ ಐದು ಮಂದಿ ಕಲಿಕಾರ್ಥಿಗಳಿದ್ದಾರೆ, ಪರೀಕ್ಷೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ. ಮತ್ತೆ ಸಾವಿರ ಗ್ರಾಮ ಪಂಚಾಯಿತಿ ಒಂದು ರಾಜ್ಯಕ್ಕೆ ಕೊಟ್ಟರಂತ ಒಂದು ಹೆಸರು, ಅದರಲ್ಲಿ ಎರಡ್ ಸಾವಿರದ ನೂರ ಏಳು ಮಂದಿ ಇದ್ದಾರೆ. ಮತ್ತೆ N I L P New India Literacy ಪ್ರೋಗ್ರಾಮ್ನಲ್ಲಿ ಮೂರ್ ಸಾವಿರದ ನಾನೂರ ತೊಂಬತ್ತು ಮಂದಿ ಕಲಿಕಾರ್ಥಿಗಳು ಪರೀಕ್ಷೆಯನ್ನ ತಗೊಳ್ತಾ ಇದ್ದಾರೆ. ಇವರು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಪರೀಕ್ಷೆಯನ್ನ ಬರೆಯೋರಿದ್ದಾರೆ. ಈ ಪರೀಕ್ಷೆಯನ್ನ ಮಾಡಿ ಮೌಲ್ಯಮಾಪನ ಮಾಡ್ತೀವಿ.
ತುಂಬ ಸಂತೋಷ ಶಶಿಕಲಾ ಅವರೇ, ತಾವಿದುವರೆಗೂ ಕೊಡಗು ಜಿಲ್ಲೆಯಲ್ಲಿ ವಯಸ್ಕ ಸಾಕ್ಷರತಾ ಶಿಕ್ಷಣ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ತಮಗೂ ನಮಸ್ಕಾರ ಸರ್.
ಇದುವರೆಗೆ ಕೊಡಗು ಜಿಲ್ಲೆಯಲ್ಲಿ ವಯಸ್ಕ ಸಾಕ್ಷರತಾ ಶಿಕ್ಷಣ ಕಾರ್ಯಕ್ರಮ ಈ ಕುರಿತು ಕೊಡಗು ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳಾದ ಎಚ್ ಟಿ ಶಶಿಕಲಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್, ಕೊಡಗು ಜಿಲ್ಲೆ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.